ನಮ್ಮ ಊರಿಗೆ ಹೋಗಿನಿ, 2 ದಿವಸ ಊರಾಗ ಇದ್ದೀನಿ, ಮತ್ತೆ ಬಂದೀನಿ, ಮತ್ತೆ ಅಸೆಂಬ್ಲಿ ಆಗ್ತೀನಿ.
ನಾಪತ್ತೆಯಾಗಿದ್ದ ಬಸನಗೌಡ ದದ್ದಲ್ ದಿಢೀರ್ ಪ್ರತ್ಯಕ್ಷ.
ನಾಚಿಕೆ ಆಗ್ಬೇಕು ಕಾಂಗ್ರೆಸ್ ಅವ್ರಿಗೆ.
ಅಧಿವೇಶನಕ್ಕಾಗಿ ವಿಧಾನಸೌಧಕ್ಕೆ ಬಂದ ವಾಲ್ಮೀಕಿ ನಿಗಮ ಹಗರಣದ ಆರೋಪಿ. ಎಷ್ಟಕ್ಕೂ ಕಾಣೆಯಾಗಿದ್ದ ದದ್ದಲ್ ಇದ್ದಕ್ಕಿದ್ದ ಹಾಗೆ ಕಾಣಿಸಿಕೊಂಡಿದ್ದೇಕೆ ಗೊತ್ತಾ? ಫಸ್ಟ್ ವಾಯ್ಸ್ ನ್ಯೂಸ್ ವಾಹಿನಿಯ ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ವಾಲ್ಮೀಕಿ ಹಗರಣದ ಮತ್ತೊಬ್ಬ ಪ್ರಮುಖ ಆರೋಪಿ ಶಾಸಕ ಬಸನಗೌಡ ದದ್ದಲ್ ಅವರನ್ನ ಕೆಲವು ದಿನಗಳಿಂದ ಇಡಿ ಅಧಿಕಾರಿಗಳು ಹುಡುಕ್ತಾ ಇರೋ ವಿಷಯ ನಿಮ್ಗೆಲ್ರಿಗೂ ಕೂಡ ಗೊತ್ತಿರೋ ವಿಚಾರ. ಅದಕ್ಕೆ ಸರಿಯಾಗಿ ದದ್ದಲ್ ಕೂಡ ಎಲ್ಲಿಯೂ ಕಾಣಿಸಿಕೊಳ್ಳದೆ ನಾಪತ್ತೆಯಾಗಿದ್ದರು. ಈಗಾಗಲೇ ಮಾಜಿ ಸಚಿವ ನಾಗೇಂದ್ರನನ್ನ ಬಂಧಿಸಿರೋ ಇಡಿ ಅಧಿಕಾರಿಗಳು ಬಸನಗೌಡ ದದ್ದಲ್ರನ್ನ ಕೂಡ ಬಂಧಿಸುವುದು ಬಹುತೇಕ ಖಚಿತ ಆಗಿದೆ. ಹಾಗಾಗಿ ದದ್ದಲ್ ಒಮ್ಮೆ ಹೇಗಾದ್ರೂ ಇಡಿ ಅಧಿಕಾರಿಗಳಿಂದ ತಪ್ಪಿಸಿಕೊಳ್ಬೇಕು ಅಂತ ಎಸ್ಐಟಿ ಅಧಿಕಾರಿಗಳ ಮುಂದೆ ಹಾಜರಾಗಿ ನೀವೇ ನನ್ನನ್ನ ಬಂಧಿಸಿ ಅಂತ ಗೋಗರೆದಿದ್ರು ಅನ್ನೋ ವಿಚಾರ ಕೂಡ ಸುದ್ದಿಯಾಗಿತ್ತು. ಕೊನೆಗೆ ಎಸ್ಐಟಿ ವಶಕ್ಕೆ ಪಡೆಯದ ಕಾರಣ ದದ್ದಲ್ ನಾಪತ್ತೆಯಾಗಿದ್ರು. ಒಬ್ಬ ಶಾಸಕನಾಗಿ ಒಂದು ತನಿಖಾ ಸಂಸ್ಥೆಯಿಂದ ಎಷ್ಟು ದಿನ ತಪ್ಪಿಸಿಕೊಂಡು ಬದುಕಬಹುದು ಅನ್ನೋದನ್ನು ದದ್ದಲ್ ಯೋಚನೆ ಮಾಡಿದ ಹಾಗೆ ಕಾಣಿಸಿಲ್ಲ. ಪರಿಸ್ಥಿತಿ ಹೀಗಿದ್ದಾಗ ಈಗ ಬಸನಗೌಡ ದದ್ದಲ್ ಇದ್ದಕ್ಕಿದ್ದ ಹಾಗೆ ವಿಧಾನಸೌಧದಲ್ಲಿ ಪ್ರತ್ಯಕ್ಷರಾಗಿದ್ದಾರೆ. ಪ್ರಶ್ನೆ ಮಾಡಿದ ಮಾಧ್ಯಮದವರಿಗೆ ನಾನೆಲ್ಲೂ ಹೋಗಿಲ್ಲ, ಊರಿಗೆ ಹೋಗಿದ್ದೆ, ಈಗ ಅಧಿವೇಶನಕ್ಕೆ ಬಂದಿದ್ದೀನಿ ಅಂತಷ್ಟೇ ಹೇಳಿ ನುಣುಚಿಕೊಂಡು ವಿಧಾನಸೌಧದ ಒಳಗೆ ಹೋಗಿದ್ದಾರೆ.
ನೀವೇ ನೋಡ್ತಾ ಇದ್ರಲ್ಲ, ನೀವು ನೋಡ್ತಾ ಇದ್ರೆ ಅಸೆಂಬ್ಲಿಗೆ ಹೋಗ್ತಾ ಇದ್ದೀನಿ. ಇಲ್ಲ ಇಲ್ಲ ಇಲ್ಲ, ಇಲ್ಲ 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 ಇಲ್ಲ, ನಾನು ಆನ್ ಐತೆ, ಫೋನ್ ಆನ್ ಐತೆ, ಎಲ್ಲ ಆನ್ ಐತೆ, ಎಲ್ಲ ಅದ.
SIT notice ಕೊಟ್ಟಿದೆ ಸರ್.
ನಾನು ಅಸೆಂಬ್ಲಿಗೆ ಹೋಗ್ತಾ ಇದ್ದೀನಿ. ನಾನು ನಮ್ಮ ಊರಿಗೆ ಹೋಗಿನಿ, 2 ದಿವಸ ಊರಾಗ ಇದ್ದೀನಿ, ಮತ್ತೆ ಬಂದೀನಿ, ಮತ್ತೆ ಅಸೆಂಬ್ಲಿ ಆಗ್ತೀನಿ.
ಮಂತ್ರಾಲಯಕ್ಕೆ ಹೋಗಿ ತಪ್ಪಿಸ್ಕೊಂಡಿದ್ದಾರೆ ಅನ್ನೋಂಥ ಸುದ್ದಿ ಓಡಾಡ್ತಾ
ನನ್ನ ಫೋನ್ ಐತೆ, ಕೈಯಾಗ ಅದ, ಎಲ್ಲ ಅದ, ನಾನು ಎಲ್ಲಿ ತಪ್ಪಿಕೊಂಡಿಲ್ಲ.
ಪ್ರಶ್ನೆ ಏನಪ್ಪಾ ಅಂದ್ರೆ ಈಗ ಇಡಿ ಅಧಿಕಾರಿಗಳು ಏನ್ ಮಾಡ್ತಾರೆ ಅನ್ನೋದು. ವಿಧಾನಸೌಧಕ್ಕೆ ಬಂದು ದದ್ದಲ್ನನ್ನ ಅರೆಸ್ಟ್ ಮಾಡ್ತಾರಾ ಅಥವಾ ಬೇರೆ ಸಮಯಕ್ಕಾಗಿ ಕಾಯ್ತಾರಾ ಗೊತ್ತಿಲ್ಲ. ಆದ್ರೆ ಇದೆಲ್ಲಕ್ಕಿಂತ ಪ್ರಮುಖ ವಿಷಯ ಅಂದ್ರೆ ಇಷ್ಟು ದಿನ ನಾಪತ್ತೆಯಾಗಿದ್ದಂತಹ ದದ್ದಲ್ ಈಗ ದಿಢೀರಂತ ವಿಧಾನಸೌಧದಲ್ಲಿ ಹಾಜರಾಗುವುದಕ್ಕೆ ಕಾರಣವಾದ್ರೂ ಏನು ಅನ್ನೋದು. ಬಹುತೇಕ ಇದಕ್ಕೆ ಕಾರಣ ಮುಂಗಾರು ಅಧಿವೇಶನ. ಹಾಗಂತ ದದ್ದಲೊಬ್ಬ ಶಾಸಕನಾಗಿ ಕರ್ತವ್ಯ ನಿಷ್ಠೆಯಿಂದ ಅಧಿವೇಶನಕ್ಕೆ ಹಾಜರಾಗಿದ್ದಾರೆ ಅಂದ್ಕೊಂಡ್ರೆ ಅದು ನಮ್ಮ ಮೂರ್ಖತನ. ಹೌದು, ಈ ಮುಂಗಾರು ಅಧಿವೇಶನದಲ್ಲಿ ಸರ್ಕಾರದ ಮೇಲೆ ಮುಗಿಬೀಳೋದಕ್ಕೆ ಈಗಾಗಲೇ ವಿರೋಧ ಪಕ್ಷಗಳು ಸಕಲ ಸಿದ್ಧತೆಗಳನ್ನ ಮಾಡಿಕೊಂಡಿದೆ. ಅದಕ್ಕೆ ತಕ್ಕಂತೆ ಕಾಂಗ್ರೆಸ್ ಕೂಡ ಹಿಂದೆಂದೂ ಇಲ್ಲದಂತಹ ಪೇಚಿಗೆ ಸಿಕ್ಕಾಕೊಂಡಿದೆ.
ಕರ್ನಾಟಕದ ಇತಿಹಾಸದಲ್ಲೇ 187 ಕೋಟಿ ದಲಿತರ ಹಣವನ್ನ ಲೂಟಿ ಮಾಡಿರೋದು ಕರ್ನಾಟಕದ 75 ವರ್ಷದ ಇತಿಹಾಸದಲ್ಲಿ ಯಾವುದೇ ಸರ್ಕಾರ ಮಾಡಿರಲಿಲ್ಲ. ಅಂತ ಒಂದು ಭ್ರಷ್ಟಾಚಾರದ ಬ್ರಹ್ಮಾಂಡವನ್ನ Congress party ಮಾಡಿದೆ.
ಒಂದ್ ಕಡೆ ವಾಲ್ಮೀಕಿ ನಿಗಮ ಹಗರಣ, ಇನ್ನೊಂದ್ ಕಡೆ ಮೂಡಾ ಅವ್ಯವಹಾರ ಪ್ರಕರಣಗಳಲ್ಲಿ ನೇರವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಅಡಕತ್ತರಿಗೆ ಸಿಕ್ಕಾಕೊಂಡಿದ್ದಾರೆ.
ಮುಖ್ಯಮಂತ್ರಿಗಳು ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಳ್ಳಿಕ್ಕೆ ಇವತ್ತೇನು ಜುಡಿಷಿಯಲ್ ಕಮಿಷನ್ ಅನ್ನ ನಿನ್ನೆ ಆಜ್ಞೆಯನ್ನು ಮಾಡಿದ್ದಾರೆ, ಅದು ನಿಜಕ್ಕೂ ತಮ್ಮನ್ನು ತಾವು ರಕ್ಷಣೆಯನ್ನ ಮಾಡ್ಕೊಳ್ಳಿಕ್ಕೆ ಮಾಡಿರುವಂತಹ ಒಂದು ಪ್ರಯತ್ನ. ಮುಖ್ಯಮಂತ್ರಿಗಳ ರಾಜೀನಾಮೆಯನ್ನು ಪಡಿಲಿಕ್ಕೆ ಅಸಹಾಯಕರಾಗಿದ್ದಾರೆ ಕಾಂಗ್ರೆಸ್ ಪಕ್ಷ. ರಾಹುಲ್ ಗಾಂಧಿ ಅವರಾಗ್ಲಿ, ಸನ್ಮಾನ್ಯ AICC ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಈಗೇನು ಧ್ವನಿ ಇಲ್ವಾ ನಿಮಗೆ?
ವಾಲ್ಮೀಕಿ ನಿಗಮದ 187 ಕೋಟಿ ಹಗರಣದಲ್ಲಿ ಈಗಾಗಲೇ ಒಬ್ಬ ಸಚಿವನ ತಲೆದಂಡ ಕೂಡ ಆಗಿದೆ. ವಿರೋಧ ಪಕ್ಷಗಳು ಈ ವಿಷಯವನ್ನ ಹಿಡಿದುಕೊಂಡು ಸರ್ಕಾರದ ಜನ್ಮ ಜಾಲಾಡೋದಕ್ಕೆ ತಯಾರಾಗಿವೆ.
ಸದನದ ಹೊರಗಡೆನೂ ಕೂಡ ಈ ವಿಚಾರವ ಎತ್ತುಕೊಂಡು ಹೋರಾಟ ಮಾಡಿದ್ದೇವೆ. ದಲಿತರ ಹೆಸರು ಹೇಳಿಕೊಂಡು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳು, ಹಿಂದುಳಿದ ವರ್ಗಗಳಿಗೆ ನ್ಯಾಯ ಕೊಡ್ತೀವಿ ಅಂತ ಹೇಳಿಕೊಂಡು ಬಂದು ಇವತ್ತು ದಲಿತರ ಅಭಿವೃದ್ಧಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ಲೂಟಿ ಮಾಡಿ ದೋಚಿ ಅದರಲ್ಲಿ ಇವತ್ತು ಲೋಕಸಭಾ ಚುನಾವಣೆ ನಡೆಸಿದ್ದಾರೆ. ಹಾಗಾಗಿ ಇವತ್ತು ಮುಖ್ಯಮಂತ್ರಿಗಳ ಈ ಕಾಂಗ್ರೆಸ್ ಸರ್ಕಾರದ ಬಂಡವಾಳ ಬಯಲಾಗಿದೆ.
ಸರ್ಕಾರವು ಏಟಿಗೆ ಎದುರೇಟು ಕೊಡೋದಕ್ಕೆ ಸಿದ್ಧ ಆಗಿದೆ.
ಅವ್ರದ್ದು ಏನು ವಿಚಾರ ಇದ್ರೆ ಅವರು ತಿಳಿಸ್ಲಿ, ಮೂಡಾಗ್ಲಿ ಇನ್ನೊಂದಾಗ್ಲಿ ಏನ್ ಬೇಕಾದ್ರೂ ಅವ್ರು ತಿಳಿಸ್ಲಿ. ಏನು ಉತ್ತರ ಕೊಡ್ಬೇಕೋ ನಾವು ಉತ್ತರ ಕೊಡ್ತೀವಿ.
ಇಂತಹ ಪರಿಸ್ಥಿತಿಲಿ ನಮ್ಮ ಪಕ್ಷದ ಶಾಸಕ ತಲೆಮರೆಸಿಕೊಂಡಿದ್ರೆ ಮುಜುಗರಕ್ಕೆ ಒಳಗಾಗಬೇಕಾಗತ್ತೆ. ಇದೇ ಕಾರಣಕ್ಕಾಗಿ ಸಿದ್ದರಾಮಯ್ಯನವರು ಬಸನಗೌಡ ದದ್ದಲ್ಗೆ ಅಧಿವೇಶನಕ್ಕೆ ಹಾಜರಾಗೋದಕ್ಕಾಗಿ ಖಡಕ್ಕಾಗಿ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ ಅನ್ನೋ ಮಾತು ರಾಜಕೀಯ ವಲಯದಲ್ಲಿ ಕೇಳಿಬರ್ತಾ ಇದೆ.
ದಲಿತರ ಹಣವನ್ನ ಲೂಟಿ ಮಾಡದಂತ ಯಾವ್ದಾದ್ರು ಪಕ್ಷ ಕರ್ನಾಟಕದಲ್ಲಿ ಇದ್ರೆ ಅದು ಕಾಂಗ್ರೆಸ್ ಪಾರ್ಟಿ. ನಾಚಿಕೆ ಆಗ್ಬೇಕು ಕಾಂಗ್ರೆಸ್ ಅವ್ರಿಗೆ.
ಈಗಾಗಲೇ ಇರುವಂತಹ ಆಪಾದನೆಗಳಿಗೆ ಉತ್ತರ ಕೊಡೋದಕ್ಕೆ ಕಷ್ಟವಾಗಿರುವಾಗ ತಮ್ಮ ಪಕ್ಷದ ಶಾಸಕನೊಬ್ಬ ಆರೋಪಿಯಾಗಿ ತಲೆಮರೆಸಿಕೊಂಡಿದ್ರೆ ಅದನ್ನ ಸಮರ್ಥನೆ ಮಾಡೋದಕ್ಕೆ ಸರ್ಕಾರಕ್ಕೆ ಖಂಡಿತವಾಗಿಯೂ ಕೂಡ ಸಾಧ್ಯ ಇಲ್ಲ.
ನಾವು ದಲಿತರ ಚಾಂಪಿಯನ್ ಅಂತ ಹೇಳ್ತೀರಿ. ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿರುವಂತ ಯಾವ ಅಧಿಕಾರಿ ಇದ್ದಾನೆ, ನಿಷ್ಠಾವಂತ ಅಧಿಕಾರಿ, ಅವನು ಕೂಡ ದಲಿತ. ಇವತ್ತು ಲೂಟಿ ಹೊಡೆದಿರೋ 187 ಕೋಟಿ ಅದು ಕೂಡ ದಲಿತರ ಹಣ. ಒಂದ್ ಕಡೆ ದಲಿತರು ಓಟ್ ಬೇಕು, ಇನ್ನೊಂದ್ ಕಡೆ ದಲಿತರ ನೋಟ್ ಬೇಕು, ಇನ್ನೊಂದ್ ಕಡೆ ದಲಿತರ ಸಾವು ಬೇಕು. ಇದು ಕಾಂಗ್ರೆಸ್ಸಿನ ನೀತಿ.
ಈ ವಿಚಾರದಿಂದ ಅಧಿವೇಶನದಲ್ಲಿ ತಮಗೆ ಹಿನ್ನಡೆ ಆಗಬಹುದು ಅನ್ನೋ ಕಾರಣಕ್ಕಾಗಿಯೇ ಬಸನಗೌಡ ದದ್ದಲ್ನನ್ನ ಬಲವಂತವಾಗಿ ಕರೆಸಲಾಗಿದೆ ಅನ್ನೋದಂತೂ ನಿಜ. ಇಡಿ ಅಧಿಕಾರಿಗಳು ನಾಗೇಂದ್ರನನ್ನ ಬಂಧಿಸಿದಂತೆ ದದ್ದಲ್ನನ್ನ ಬಂಧಿಸಿದ್ರೂ ಪರವಾಗಿಲ್ಲ, ಈ ನಾಪತ್ತೆಯ ಮುಜುಗರ ಬೇಡ ಅನ್ನೋ ಕಾರಣಕ್ಕಾಗಿಯೇ ಬಸನಗೌಡ ದದ್ದಲ್ ಇದ್ದಕ್ಕಿದ್ದ ಹಾಗೆ ಪ್ರತ್ಯಕ್ಷವಾಗಿರುವಂತಹ ರಾಜರಹಸ್ಯ.
ಈ ಸರ್ಕಾರ ನೈತಿಕವಾಗಿ ಸತ್ತೋಗಿದೆ. ಈ ಸರ್ಕಾರ ಅಧಿಕಾರದಲ್ಲಿರುವಂತ ಯೋಗ್ಯತೆಯನ್ನ ಕಳ್ಕೊಂಡಿದ್ದಾರೆ. ಮಾನ ಮರ್ಯಾದೆ ಇದ್ರೆ ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕಾಯಿತು.
ಚೆಂಡು ಈಗ ತಾನಾಗಿಯೇ ಇಡಿ ಅಧಿಕಾರಿಗಳ ಅಂಗಳಕ್ಕೆ ಬಂದು ಬಿದ್ದಿದೆ. ದದ್ದಲ್ ಪ್ರಹಸನ ಈಗ ಮತ್ತೊಂದು ಹಂತಕ್ಕೆ ಬಂದು ನಿಂತಿದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ವಿಶ್ಲೇಷಣೆಗಳಿಗಾಗಿ ಫಾಲೋ ಮಾಡಿ first voice news Kannada.